ಓಂ ನಮಃ ಶಿವಾಯ. ನಿಮ್ಮೆಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಸಾವಿನ ದೇವತೆಯ ಪ್ರಾರ್ಥನೆ ಅಂತ ನಾನು ಹಾಕಿದ್ದೀನಿ. ಸಾವಿನ ದೇವತೆ ಅಂದರೆ ಯಾರು ಫಸ್ಟು ಅದನ್ನು ತಿಳ್ಕೊಳ್ಳೋಣ. ಸಾವಿನ ದೇವತೆ ಅಂದರೆ ಹೆವನಲ್ಲಿ ಹೋಗಿರ್ತಾರಲ್ವ, ಈಗ ತಾನೇ ಡೆತ್ತಾಗಿ ಹೆವನಲ್ಲಿ ಹೋಗಿರ್ತಾರೆ, ಅವರಿಗೆ ಬೆಂಬಲ ಕೊಡ್ತಾರೆ, ಆತ್ಮಲೋಕಗಳ ಬಗ್ಗೆ ಎಲ್ಲ ಪರಿಚಯ ಮಾಡ್ತಾರೆ. ಯಾವಾಗ ಒಬ್ಬ ವ್ಯಕ್ತಿ ಸಾವನ್ನ ಜೊತೆ ಹೋರಾಡ್ತಾ ಇರ್ತಾರಲ್ಲ ಇಲ್ಲಿ ಕೆಳಗಡೆ, ಆಗ ಇವರು ಪ್ರತ್ಯಕ್ಷವಾಗಿ ಬರ್ತಾರೆ, ದೈಹಿಕವಾಗಿ ಪ್ರತ್ಯಕ್ಷವಾಗಿ ಪ್ರೆಸೆಂಟಲ್ಲಿ ಬಂದು ಇವ್ರಿಗೆ ಸಹಾಯ ಮಾಡ್ತಾರೆ. ಸಾಯುವಾಗ ಇವ್ರಿಗೆ ತುಂಬ ತೊಂದರೆಗಳಾಗ್ತಾಯಿದ್ರೆ ಅವ್ರಿಗೆ ಈಸಿಯಾಗಿ ಅವ್ರ ದೇಹದಿಂದ ಪ್ರಾಣವನ್ನು ಹೊರಗಡೆ ಬರೋ ಥರ ಮಾಡ್ತಾರೆ. ಇವ್ರ ಹೆಸರು ಆರ್ಕೇಂಜಲ್ ಅಜ್ರೇಲ್ ಅಂತ. ಓಕೆ, ಆಮೇಲೆ ಸತ್ತ ನಂತರ ಭೂಮಿಯಿಂದ ಸ್ವರ್ಗಕ್ಕೆ ಕರ್ಕೊಂಡು ಹೋಗಬೇಕಾದ್ರೂ ಇವರೇ ಪಕ್ಕದಲ್ಲಿರ್ತಾರೆ, ಪಕ್ಕದಲ್ಲಿದ್ದು ಸಹಾಯ ಮಾಡ್ತಾರೆ. ಆ ದಾರಿಗಳನ್ನು ದಾಟಿ ದಾಟಿ ಹೋಗಬೇಕಾಗತ್ತಲ್ಲ, ಭೂಮಿಯಿಂದ ಸ್ವರ್ಗಕ್ಕೆ ಹೋಗಬೇಕಾದ್ರೆ ನಡುವೆ ಕೆಟ್ಟ ಕೆಟ್ಟ ದಾರಿಗಳು ಕೂಡ ಬರುತ್ತೆ. ನಾವು ಅವ್ರನ್ನ ನೆನೆಸ್ಕೋತಾ ಇರಬೇಕಾದ್ರೆ ಅವ್ರ ದಾರಿಗಳು ಕಾಣಿಸಲ್ಲ, ಕತ್ತಲೆ ಆಗಿಬಿಡುತ್ತೆ. ಆ ಟೈಮಲ್ಲಿ ಈ ಆರ್ಕೇಂಜಲ್ ಅಜ್ರೇಲ್ ಅವರು ಅವರ ಪಕ್ಕದಲ್ಲೇ ಇದ್ದು ಅವ್ರಿಗೆ ಬೆಂಬಲ ನೀಡ್ತಾರೆ, ಆ ದಾರಿಯಲ್ಲಿ ಬೆಳಕು ನೀಡ್ತಾರೆ, ಕರ್ಕೊಂಡು ಹೋಗ್ತಾರೆ, ಅವ್ರಿಗೆ ಸಾಂತ್ವನ ಹೇಳ್ತಾ ಸಮಾಧಾನ ಹೇಳ್ತಾ ಈ ಥರ ಇರುತ್ತೆ ಹೀಗೆ ಹಾಗೆ ಅಂತ. ಆಮೇಲೆ ಫ್ಯೂಚರ್ ಕೂಡ ತೋರಿಸ್ತಾರೆ, ನೋಡು ನಿನ್ನ ಮನೇಲಿ ಈಗ ಅಳ್ತಾ ಇದ್ದಾರಲ್ಲ ಅವರೆಲ್ಲ ಫ್ಯೂಚರಲ್ಲಿ ಎಷ್ಟು ಚೆನ್ನಾಗಿದ್ದಾರೆ ನೋಡು, ಆ ಥರ ತೋರಿಸ್ಕೊತ ಅವರನ್ನು ಸಮಾಧಾನ ಮಾಡ್ತಾ ಅವರನ್ನು ಕರ್ಕೊಂಡು ಹೋಗೋ ಕೆಲಸ ಆರ್ಕೇಂಜಲ್ ಅಜ್ರೇಲ್ ಅವರು, ಸಾವಿನ ದೇವತೆ. ಇವರಿಗೆ ಸಾವಿನ ಪ್ರಧಾನ ದೇವದೂತ ಅಂತಲೂ ಕರೀತಾರೆ. ಓಕೆ, ನಿಮ್ಮ ಪ್ರೀತಿ ಪಾತ್ರರು ಯಾರಾದರೂ ಸಾವಿನ ಹೋರಾಟ ನಡೆಸಿದಾಗ ನೀವು ಈ ಏಂಜಲ್ಗೆ ಕರಿಬೇಕು, ಪ್ರಾರ್ಥನೆ ಮಾಡಬೇಕು, ಇನ್ವೋಕ್ ಮಾಡಬೇಕು. ಅದನ್ನು ನಾವು ಏಂಜಲ್ ಕ್ಲಾಸಲ್ಲಿ ಈ ಫಸ್ಟ್ ಬ್ಯಾಚಲ್ಲಿ ಹೇಳ್ಕೊಟ್ಟಿದ್ದೀನಿ ಎಲ್ಲರಿಗೂ, ಯಾವ ರೀತಿ ನಾವು ಕರಿಬೇಕು. ಇವಾಗ ಯಾರಾದರೂ ನಮಗೆ ಒಂದು ಫೋಟೋ ಕಳಿಸ್ಬಿಟ್ರೆ ಇವ್ರು ಈ ಥರ ಬೆಡ್ ಮೇಲಿದ್ದಾರೆ, ಇವ್ರಿಗೆ ಮುಕ್ತಿ ಕೊಡಿಸಿ ಸಾಯೋ ಥರ ಮಾಡಿ ಅಂತ ಹೇಳ್ತಾರಲ್ಲ, ಅವಾಗ ನಾವು ಇದೇ ಏಂಜಲ್ನ ಇನ್ವೋಕ್ ಮಾಡ್ತೇನೆ. ಈ ಏಂಜಲ್ಗೆ ಇನ್ವೋಕ್ ಮಾಡಿಬಿಟ್ಟು ಪ್ರಾರ್ಥನೆ ಮಾಡ್ತೀವಿ. ಅವರೆಲ್ಲ ಕರ್ಮಗಳನ್ನ ಕಳೆದು ಅವ್ರನ್ನ ಈಸಿಯಾಗಿ ಅವರ ದೇಹದಿಂದ ಪ್ರಾಣನ ಹೊರಗಡೆ ತೆಗೆಯೋದಕ್ಕೆ ಪ್ರಾರ್ಥನೆ ಮಾಡ್ತೀವಿ. ಆಗ ಒಂದು ವಾರದಲ್ಲಿನೇ ನಮಗೆ ಮೆಸೇಜ್ ಬಂದ್ಬಿಡುತ್ತೆ, ಹಾಂ ಅವ್ರ ಡೆತ್ ಆಗಿದೆ ಅಂತ. ಓಕೆ, ಈ ಏಂಜಲ್ಗೆ ನಾವು ಮನಸ್ಸಿಟ್ಟು ಕರಿಬೇಕು. ನೋಡಿ, ಏಂಜಲ್ಗಳು ಹಾಗೆ ಸುಮಾರು ಏಂಜಲ್ಗಳಿದ್ದಾರೆ, ಎಣಿಕೆ ಮಾಡೋದಕ್ಕೆ ಆಗಲ್ಲ. ಆದರೆ ನಾವು ಮೇಜರ್ ಏಂಜಲ್ಸ್ಗಳು, ದೊಡ್ಡ ದೊಡ್ಡ ಕೆಲಸ ಮಾಡೋ ಏಂಜಲ್ಸ್ಗಳ ಬಗ್ಗೆ ನಾವು ಕ್ಲಾಸ್ ಹೇಳ್ತೀವಿ. ಅದರಲ್ಲಿ 15 ಏಂಜಲ್ಗಳ ಬಗ್ಗೆ ನಾನು ಹೇಳ್ಕೊಟ್ಟೆ ಫಸ್ಟ್ ಬ್ಯಾಚಲ್ಲಿ.
ಅದರಲ್ಲಿ ಒಂದು ಏಂಜಲ್ ಬಗ್ಗೆ ನಾನು ಆರಿಸ್ಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಯಾಕಂದರೆ ನಿಮಗೆ ನನ್ನ ವೀಡಿಯೋಗಳಲ್ಲಿ ನಾನು ಜಾಸ್ತಿ ಇದನ್ನೇ ಹೇಳೋದು ಅಲ್ವಾ. ಸತ್ತ ನಂತರ ಆತ್ಮ ಎಲ್ಲಿ ಹೋಗುತ್ತೆ, ಅದಕ್ಕೆ ಯಾರು ನೋಡ್ಕೋತಾರೆ, ನಾವು ಹೇಗಿರ್ತೀವಿ, ಇದ್ರ ಬಗ್ಗೆನೇ ನಾನು ಹೇಳ್ತೀನಿ ಅಂತ ಈ ಏಂಜಲ್ನ ಹೇಳಿದ್ರೆ ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ನಾನು ಈ ಏಂಜಲ್ನ ಆರಿಸ್ಕೊಂಡು ನಿಮಗೆ ಈ ಏಂಜಲ್ ಬಗ್ಗೆ A to Z ನಾನು ಇವತ್ತು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಏಂಜಲ್ಗೆ ಯಾವ ರೀತಿ ನೀವು ಪ್ರಾರ್ಥನೆ ಮಾಡಬೇಕು, ಓಕೆ, ಈ ಏಂಜಲ್ ಲೈಟ್ ಏನು, ಈ ಏಂಜಲ್ ಜಮ್ ಸ್ಟೋನ್ ಏನು, ಇದನ್ನೆಲ್ಲ ನಾನು ನಿಮಗೆ ಇವತ್ತು ಹೇಳ್ತೀನಿ ಇಲ್ಲಿ. ಇನ್ನು ಏನು ಕೆಲಸ ಮಾಡ್ತಾರೆ, ನಿಮ್ಮ ಮನೆಯಲ್ಲಿ ಯಾರಾದರೂ ಪ್ರೀತಿ ಪಾತ್ರರನ್ನು ಕಳೆದುಕೊಂಡು ದುಃಖದಲ್ಲಿದ್ದಾಗ ಆ ಜನರನ್ನು ಕೂಡ ಹೀಲ್ ಮಾಡ್ತಾರೆ. ಓಕೆ, ದುಃಖದಲ್ಲಿ ಅಂದರೂ ಅವ್ರಿಗೆ ನಿದ್ದೆ ಹೊರಟೋಗ್ಬಿಟ್ರು. ಇವಾಗ ನಾವು ಯಾರನ್ನಾದರೂ ಕಳ್ಕೊಂಡ್ರೆ ನೋಡಿ, ನಮ್ಮ ತಂದೆಯವ್ರನ್ನ ನಾನು ಕಳ್ಕೊಂಡಾಗ ನನ್ನ ನಿದ್ದೆ ಇರಲಿಲ್ಲ, ನನ್ನ ಮನಸ್ಸು ಭಾರವಾಗಿತ್ತು, ಆತಂಕ, ಭಯ, ಈ ಥರ ಎಲ್ಲ ನಮಗೆ ಬಂದು ಸೇರ್ಕೊಂಬಿಡುತ್ತೆ ನಮ್ಮ ದೇಹದಲ್ಲಿ. ನಮಗೆ ನಿದ್ದೆನೇ ಬರಲ್ಲ, ನಿದ್ದೆ ಹೊರಟೋಗ್ಬಿಡುತ್ತೆ ಫಸ್ಟು, ಊಟ ಸೇರಲ್ಲ, ಒಟ್ನಲ್ಲಿ ಮನಸ್ಸು ಒಂಥರ ಆಗಿಬಿಟ್ಟಿರ್ತೀವಿ ನಾವು. ಅಂಥವ್ರಿಗೂ ಕೂಡ ಹೀಲ್ ಮಾಡ್ತಾರೆ ಇವರು. ಇವಾಗ ಮೊನ್ನೆ ಕ್ಲಾಸಲ್ಲಿ ನೋಡಿ, ಕ್ಲಾಸಲ್ಲಿ ಒಬ್ಬ ಅಮ್ಮ ಅವ್ರ ಮನೆಯವ್ರನ್ನ ಕಳ್ಕೊಂಡು 3 ವರ್ಷ ಆಯಿತು. 3 ವರ್ಷದಿಂದ ಅವ್ರಿಗೆ ಚೆನ್ನಾಗಿ ನಿದ್ದೆ ಮಾಡ್ತಾ ಇರಲಿಲ್ಲ ಅವರು. ಇವಾಗ ಕ್ಲಾಸ್ ಅಟೆಂಡ್ ಮಾಡಿ 4ನೇ ದಿವಸಿಗೆ ಅವರು ನಮ್ಗೆ ಹೇಳಿದ್ರು, ನಾನು ಇವತ್ತು ಚೆನ್ನಾಗಿ ನಿದ್ದೆ ಬಂದಿದೆ ಅಂತ. ಯಾಕಂದರೆ ಏಂಜಲ್ ಕ್ಲಾಸಲ್ಲಿ ನಮಗೆ ಲೈವ್ ಆಗಿ ಸಿಗ್ನಲ್ಗಳು ಸಿಕ್ಕಿದೆ, ಏಂಜಲ್ಗಳ ಪ್ರೆಸೆನ್ಸ್, ಏಂಜಲ್ಗಳು ನಮ್ಮ ಅಕ್ಕಪಕ್ಕ ಇರೋದು. ಓಕೆ, ಲೈವ್ ಆಗಿ ನಮಗೆ ಸಿಗ್ನಲ್ಗಳು ಸಿಕ್ಕಿದೆ. ಓಕೆ, ಏಂಜಲ್ಸ್ಗಳು ನಿಜವಾಗ್ಲೂ ಕೆಲಸ ಮಾಡಿಕೊಡ್ತಾರೆ. ಹಾಗೆ ತುಂಬ ಜನ ಏಂಜಲ್ಸ್ ಇದ್ದಾರೆ, ಅವ್ರನ್ನೆಲ್ಲರನ್ನೂ ಒಂದೇ ಸಮಯಕ್ಕೆ ಕರೆಯೋಕ್ಕಾಗಲ್ಲ. ನಮ್ಮ ನಮ್ಮ ನೋವುಗಳಿಗೆ ಅನುಸಾರವಾಗಿ ಆ ಏಂಜಲನ್ನೇ ನಾವು ಕರಿಬೇಕಾಗತ್ತೆ ಅಲ್ವಾ. ಇವಾಗ ನಾ ಈ ಏಂಜಲ್ ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಬೇರೆ ಬೇರೆ ಏಂಜಲ್ಗಳಿದ್ದಾರೆ, ಮತ್ತು ಅವ್ರು ಬೇರೆ ಬೇರೆ ಕೆಲಸಗಳಿಗೆ. ನಿಮಗೆ ಮನಿ ಪ್ರಾಬ್ಲಮ್ ಇದ್ದರೆ, ರಿಲೇಷನ್ ಪ್ರಾಬ್ಲಮ್ ಇದ್ದರೆ, ಮದುವೆ ಆಗ್ತಾಯಿಲ್ಲ ಅಂದರೆ ಹುಡುಕಿ ಕೊಡ್ತಾರೆ, ಹುಡುಕಿ ಕೊಡೋ ಏಂಜಲ್ಸು ಇದ್ದಾರೆ. ಆಮೇಲೆ ಪೆಟ್ಗಳಿಗೆ ಅಂತ ಏಂಜಲ್ಸ್ ಬೇರೆ ಇದ್ದಾರೆ. ಈ ಥರ ಬೇರೆ ಬೇರೆ ಏಂಜಲ್ಸ್ಗಳು 15 ಏಂಜಲ್ಸ್ಗಳ ಬಗ್ಗೆ ನಾನು ಕ್ಲಾಸಲ್ಲಿ ವಿವರವಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ತುಂಬ ನಮ್ಮ ಏಂಜಲ್ ಗ್ರೂಪ್ ಕ್ಲಾಸಲ್ಲಿ ತುಂಬ ಖುಷಿಯಾಗಿದ್ದಾರೆ ಎಲ್ಲರೂ. ಇವತ್ತು ಈ ವಿಡಿಯೋ ಹಾಕೋದಕ್ಕೂ ಕೂಡ ಅವರೇ ಕಾರಣ. ಒಂದು ಪ್ರಾರ್ಥನೆ ವಿಡಿಯೋ ಹಾಕಿ ಮೇಡಮ್ ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ಪ್ರಾರ್ಥನೆ ವಿಡಿಯೋನ ನಾನಿಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಈ ಏಂಜಲ್ನ ನೀವು ಇನ್ವೋಕ್ ಮಾಡಿಬಿಟ್ಟು ಪ್ರಾರ್ಥನೆ ಮಾಡಿದ್ರೆ ನೀವು ಹೀಲ್ ಆಗ್ತೀರಾ, ನಿಮ್ಮನ್ನು ಬಿಟ್ಟು ಹೋಗಿರೋ ಲವ್ಡ್ಸ್ ಒನ್ ಪೂರ್ವಜರಿಗೂ ಹೀಲ್ ಮಾಡೋ ಕೆಲಸ ಈ ಏಂಜಲ್ದಾಗಿದೆ. ಓಕೆ, ಇವಾಗ ತಿಳ್ಕೊಳ್ಳೋಣ ಈ ಏಂಜಲ್ನ ನಾವು ಯಾವ ರೀತಿ ಕರೆದು ಯಾವ ರೀತಿ ಪ್ರಾರ್ಥನೆ ಮಾಡಬೇಕು. ಫಸ್ಟು ಈ ಏಂಜಲ್ ಕಲರ್ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ? ಆರ್ಕೇಂಜಲ್ ಅಜ್ರೇಲ್ ಅವರ ಕಲರ್, ಆ ಸೆಂಟ್ರಲ್ಲಿ ಒಂದು ಕಲರ್ ಫ್ಲ್ಯಾಶ್ ಆಗ್ತಾ ಇದೆ ಅಲ್ವಾ? ಇವರು ನಿಮಗೆ ದರ್ಶನ ಕೊಡಬೇಕಾದ್ರೆ ಇದೇ ಕಲರಲ್ಲಿ ನಿಮಗೆ ದರ್ಶನ ಕೊಡ್ತಾರೆ. ಯಾವ ಥರ ಕಾಣಿಸ್ತಾ ಇದೆ ಅದು? ಗೋಲ್ಡನ್ ಟ್ಯಾನ್ ಕಲರ್ ಇದೆ ಅಥವಾ ಲೈಟ್ ಯೆಲ್ಲೋ ಥರ ಶೈನ್ ಆಗ್ತಾ ಇದೆ ಅಲ್ವಾ? Vibration, okay, colour vibration. ಇವರು ಇದೇ ಕಲರಲ್ಲಿ ನಿಮಗೆ ದರ್ಶನ ಕೊಡ್ತಾರೆ. ಓಕೆ, ನೀವು ಇವ್ರಿಗೆ ಖುಷಿ ಪಡಿಸ್ಬೇಕು. ಈ ಏಂಜಲ್ಗೆ ನೀವು ಖುಷಿ ಪಡಿಸ್ಬೇಕು ಅಂದರೆ ಈ ಕಲರ್ ವೈಬ್ರೆಂಟ್ ಆಗ್ತಾ ಇದೆ ಅಲ್ವಾ ನಡುವೆ, ಆ ಕಲರ್ ಫ್ಲವರ್ ತಗೋಬೇಕು ನೀವು. ಫ್ಲವರ್ ತಗೋಬೇಕು, ಆಮೇಲೆ ಚಾಕ್ಲೇಟ್ಸ್. ಯಾವಾಗ ನೀವು ಪ್ರಾರ್ಥನೆ ಮಾಡ್ತೀರಲ್ಲ ಆ ಸಮಯದ ನಾನು ಇವಾಗ ಹೇಳ್ತಾ ಇರೋದು. ಚಾಕ್ಲೇಟ್ಸ್ ತೊಗೋಬೇಕು, ಆಮೇಲೆ ಕಲರ್, ಈ ಕಲರ್ ಬಟ್ಟೆನೂ ನೀವು ಉಟ್ಕೋಬೋದು ಪ್ರಾರ್ಥನೆ ಮಾಡೋಕ್ಕೆ ಕೂತ್ಕೊಂಡಾಗ. ಯಾಕಂದರೆ ಅವ್ರಿಗೆ ನಾವು ಅವ್ರ ಗಮನ ನಮ್ಮ ಕಡೆ ಸೆಳ್ಕೋಬೇಕು, ಅವರು ಇಷ್ಟ ಆಗಬೇಕು. ಓ ನೋಡಿ, ನನ್ನ ಕಲರ್ ಬಟ್ಟೆ ಹಾಕಿದ್ದಾರೆ, ನನ್ನ ಕಲರ್ ಫ್ಲವರ್ ಇಟ್ಟಿದ್ದಾರೆ, ಆ ಥರ. ಓಕೆ, ಆಮೇಲೆ ಆ ಕಲರ್ ಬಟ್ಟೆ ಇರಲಿಲ್ಲ ಅಂದರೆ ವೈಟ್ ಕಲರ್ ಬಟ್ಟೆನೂ ನೀವು ಹಾಕೋಬೋದು. ಹಾಕ್ಕೊಂಡ್ಬಿಟ್ಟು ಆಮೇಲೆ ಜಮ್ ಸ್ಟೋನ್ ಯಾವ ಕಲರ್ ಇವ್ರದ್ದು? ಜಮ್ ಸ್ಟೋನ್ ಅಂದರೆ ಕೈಯಲ್ಲೆಲ್ಲ ಬ್ರಾಸ್ಲೆಟ್ ಹಾಕೋತಾರಲ್ಲ ಕಲ್ಲು, ಅದಕ್ಕೆ ಜಮ್ ಸ್ಟೋನ್ ಅಂತ ಅಂತಾರೆ. ಅದ್ರ ಕಲರ್ ನೋಡಿ, ಯೆಲ್ಲೋ ಕ್ಯಾಲಕೈಟ್ ಅಂತಾರೆ, ಕ್ಯಾಲಸೈಟ್ ಅಂತಾರೆ. ನೋಡಿ, ಒಂದು ಸತಿ ಸ್ಪೆಲ್ಲಿಂಗ್ ಹೇಳ್ತೀನಿ, YELLOW. Next CALCITE. ಈ ಜಮ್ ಸ್ಟೋನನ್ನು ನೀವು ತಗೋಬೇಕಾಗತ್ತೆ ಇವರಿಗೆ ಪ್ರಾರ್ಥನೆ ಮಾಡುವಾಗ. ಆಮೇಲೆ ಕೈಯಲ್ಲೂ ನೀವು ಬ್ರಾಸ್ಲೆಟ್ ಥರ ವೇರ್ ಮಾಡ್ಬೋದು, ಅಥವಾ ಪ್ರಾರ್ಥನೆ ಮಾಡುವಾಗ ನಿಮ್ಮ ಟೇಬಲ್ ಮೇಲೆ ಅದನ್ನು ಇಡ್ಬೋದು. ಓಕೆ, ಇಷ್ಟೆಲ್ಲ ಇಟ್ಬಿಟ್ಟು ಅವ್ರನ್ನ ಕರಿಬೇಕು. ಯಾವಾಗ ಪ್ರಾರ್ಥನೆ ಮಾಡಬೇಕು? ರಾತ್ರಿ 11:11ಕ್ಕೆ, 11 ಗಂಟೆ 11 ನಿಮಿಷಕ್ಕೆ ನೀವು ಪ್ರಾರ್ಥನೆ ಮಾಡಬೇಕು. ಅಥವಾ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಇವರಿಗೆ ಕಾಲ್ ಮಾಡಬೇಕಾಗತ್ತೆ. ಇವ್ರನ್ನ ಕಾಲ್ ಮಾಡುವಾಗ ಇದೆಲ್ಲ ಇಟ್ಟಾದಮೇಲೆ ಕ್ಯಾಂಡಲ್ ಹಚ್ಕೋಬೇಕು. ವೈಟ್ ಕಲರ್ ಕ್ಯಾಂಡಲ್ ಆಗಲಿ, ಓಕೆ, ಅಥವಾ ನಿಮಗೆ ಇಷ್ಟವಾಗಿರೋ ಕ್ಯಾಂಡಲ್ ಕೂಡ ನೀವು ಹಚ್ಬೋದು. ಇಲ್ಲ ಅಂದರೆ ಅಜ್ರೇಲ್ ಅವ್ರಿಗೆ ಯಾವ ಕ್ಯಾಂಡಲ್ ಇಷ್ಟ, ಅವ್ರ ಕಲರ್ ಯಾವುದು ಅಂತ ಹೇಳಿದ್ದೇನಲ್ಲ, ಆ ಕಲರ್ ಕ್ಯಾಂಡಲ್ನ ನೀವು ಹಚ್ಬೋದು. ಹಚ್ಬಿಟ್ಟು ಅವ್ರನ್ನ ಕರಿಬೇಕು. Hey my dear archangel Azrael, ನನಗೆ ಗೊತ್ತು ನೀನು ನನ್ನ ಸುತ್ತಮುತ್ತ ಇದೀಯಾ ಅನ್ನೋದಕ್ಕೆ ಏನಾದರೂ ಒಂದು ಸಿಗ್ನಲ್ ಕೊಡು ಅಂತ ಹೇಳಿಬಿಟ್ಟು ಕಣ್ಮುಚ್ಚಿ ಸುಮ್ಮನೆ ಕುತ್ಕೋಬೇಕು. ಆಗ ಒಂದು ಏನಾದರೂ ಸಿಗ್ನಲ್ ಬರುತ್ತೆ, ಪಕ್ಷಿನಾದರೂ ಕೂಗಲಿ ಅಥವಾ ಸುಗಂಧ ಬರೋದಾಗಲಿ ನಿಮ್ಮ ಅಕ್ಕಪಕ್ಕ, ಅಥವಾ ಕ್ಲೈಮೇಟ್ ಚೇಂಜ್, ಬಿಸಿ ಆಗಿಬಿಡುತ್ತೆ ನಿಮ್ಮ ರೂಮಲ್ಲಿ, ಅಥವಾ ಕೋಲ್ಡ್ ಆಗಿಬಿಡುತ್ತೆ, ನೀವು ಎಲ್ಲಿ ಕೂತ್ಕೊಂಡಿದ್ದೀರ ಆ ಜಾಗ ಕೋಲ್ಡ್ ಆಗಿಬಿಡುತ್ತೆ. ಒಟ್ಟಿನಲ್ಲಿ ಅದರ ಸಿಗ್ನಲ್ಗಳು ತುಂಬ ಇದೆ, ಅದು ನಾನು ಏಂಜಲ್ ಕ್ಲಾಸಲ್ಲಿ ಹೇಳಿದ್ದೀನಿ. ಓಕೆ, ಇಂಥದ್ದೊಂದು ಏನಾದರೂ ಸಿಗ್ನಲ್ ಬರುತ್ತೆ, ಆಗ ಆ ಏಂಜಲ್ ನಿಮ್ಮ ನಿಯರಲ್ಲಿದ್ದಾರೆ, ನಿಮ್ಮ ಹತ್ರದಲ್ಲಿ ಇದ್ದಾರೆ ಅಂತ ನಿಮ್ಮ ಮನಸ್ಸಲ್ಲಿ ಅಂದ್ಕೋಬೇಕು. ಓಕೆ, ಅಂದ್ಕೊಂಬಿಟ್ಟು ಅವ್ರಿಗೆ ಆಗ ಪ್ರಾರ್ಥನೆ ಮಾಡೋದಕ್ಕೆ ಶುರು ಮಾಡಬೇಕು. ಏನಂತ ಪ್ರಾರ್ಥನೆ ಮಾಡಬೇಕು? ಅದು ನಿಮ್ಮ ಮನಸ್ಸಲ್ಲಿದೆ, ನಿಮ್ಮ ಮನಸ್ಸಲ್ಲಿ ಏನು ನೋವಿದೆ, ಅವ್ರಿಗೇನು ಹೇಳಬೇಕು ಅದನ್ನು ನೀವು ಹೇಳಬೇಕು. ಆದರೆ ನಾನಿವತ್ತು ಆರ್ಕೇಂಜಲ್ ಅಜ್ರೇಲ್ ಅವ್ರು ಯಾವ ಕೆಲಸ ಮಾಡ್ತಾರೆ ಆ ಕೆಲಸವನ್ನೇ ನಾನು ಇವತ್ತು ನಾನಿಲ್ಲಿ ಹೇಳ್ತೀನಿ. ಅವ್ರಿಗೇನು ಹೇಳಬೇಕು? Oh my dear archangel Azrael, ನಿನ್ನ ಲೈಟ್ ಇದೆಯಲ್ಲ ಅದನ್ನು ನನ್ನಲ್ಲಿ ತುಂಬು, ನಿನ್ನ ಶಾಂತಿಯ ಬೆಳಕನ್ನು ನನ್ನಲ್ಲಿ ತುಂಬು ಅಂತ ಹೇಳಿಬಿಟ್ಟು ಅವರ ಒಂದು ಲೈಟ್ ಇದೆಯಲ್ಲ ಅದನ್ನು ಫೀಲ್ ಮಾಡ್ತಾ, ಅದನ್ನು ಕಲ್ಪನೆ ಮಾಡ್ತಾ ನಿಮ್ಮ ಶರೀರದಲ್ಲಿ ಪ್ರವೇಶ ಮಾಡ್ತಾ ಇದೆ ಅಂತಲೂ ನೀವು ಅಂದ್ಕೋಬೋದು ಆ ಟೈಮಲ್ಲಿ. ಓಕೆ, ಅದಾದಮೇಲೆ ನನ್ನನ್ನು ಬಿಟ್ಟು ಹೋಗಿರೋ ಆ ಪೂರ್ವಜರ ಅವರಿಗೆ ಹೆಲ್ಪ್ ಮಾಡು, ಅವರ ಮುಂದಿನ ಯಾತ್ರೆಗೆ ಸಹಾಯ ಮಾಡು, ಅವರನ್ನು ಚೆನ್ನಾಗಿ ನೋಡ್ಕೋ, ಈ ಥರ ಅವ್ರ ಬಗ್ಗೆನೂ ನೀವು ಕೇಳಬೇಕು. ಫಸ್ಟು ಪೂರ್ವಜರ ಬಗ್ಗೆ, ಯಾಕಂದರೆ ಈ ಏಂಜಲ್ ಅವ್ರಿಗೂ ಕೂಡ ಹೆಲ್ಪ್ ಮಾಡ್ತಾರೆ, ಆಮೇಲೆ ನಮಗೂ ಕೂಡ ಹೆಲ್ಪ್ ಮಾಡ್ತಾರೆ. ಫಸ್ಟ್ ಅವ್ರ ಬಗ್ಗೆ ಏನು ಕೇಳ್ತಾರೆ ಎಲ್ಲ ಕೇಳಿ, ನಿಮ್ಮ ಮನಸ್ಸಲ್ಲಿದೆ ಏನಿದೆ ಅದೆಲ್ಲ ಹೇಳಿ. ಅವ್ರಿಗೆ ಊಟ ಕೊಡಿ, ನೀರು ಕೊಡಿ, ನಿದ್ದೆ ಕೊಡಿ, ಶಾಂತಿ ಕೊಡಿ, ಪ್ರೀತಿ ಕೊಡಿ, ತುಂಬ ಚೆನ್ನಾಗಿ ನೋಡ್ಕೋ ಏಂಜಲ್ ಅಂತ ಹೇಳಬೇಕು. ಅದಾದಮೇಲೆ ನಮ್ಮ ಬಗ್ಗೆನೂ ಕೇಳ್ಕೋಬೇಕು. ಓಕೆ, ನನಗೆ ಅವರು ನನ್ನನ್ನು ಬಿಟ್ಟು ಹೋದಾಗಿನಿಂದ ನನಗೆ ಈ ಥರ ಎಲ್ಲ ತೊಂದರೆಗಳು ಸ್ಟಾರ್ಟ್ ಆಗಿದೆ, ನಿದ್ದೆ ಬರೋದಿಲ್ಲ, ಚಿಂತೆ, ಒತ್ತಡ, ಮನಸ್ಸು ಭಾರ, ನಾನು ಕುಗ್ಗಿ ಹೋಗಿದ್ದೀನಿ. ಅದನ್ನೆಲ್ಲ ನನ್ನ ಶರೀರದಿಂದ ಹೋಗಲಾಡಿಸು, ನಿನ್ನ ಪ್ರೀತಿಯನ್ನು ನನ್ನಲ್ಲಿ ತುಂಬು, ನಿನ್ನ ಬೆಳಕನ್ನು ನನ್ನಲ್ಲಿ ತುಂಬು, ನನಗೆ ಹೀಲ್ ಮಾಡು, ನನಗೆ ಸಹಾಯ ಮಾಡು. ದಯವಿಟ್ಟು ನನಗೆ ಬೆಳಗಿನ ಜಾವದವರೆಗೂ ಶಾಂತಿ ಮತ್ತು ಶಾಂತತೆಯ ಭಾವನೆಯಿಂದ ನಿದ್ರಿಸಲು ನನಗೆ ಸಹಾಯ ಮಾಡು. ದಯವಿಟ್ಟು ನನ್ನ ಮನಸ್ಸನ್ನು ಶಾಂತಗೊಳಿಸು, ನನಗೆ ವಿಶ್ರಾಂತಿಯನ್ನು ಕೊಡು. ನಾನು ನನ್ನವರನ್ನು ಕಳೆದುಕೊಂಡು ತುಂಬ ದಣದಿದ್ದೇನೆ, ತುಂಬ ಭಾರವಾಗಿದ್ದೇನೆ. ಆ ನನ್ನ ಭಾರವನ್ನು, ಹೊರೆಯನ್ನು ಕಡಿಮೆ ಮಾಡು. ನನ್ನ ದುಃಖ, ಆಲಸ್ಯ, ನೋವು ಇವೆಲ್ಲವುಗಳನ್ನು ಹೋಗಲಾಡಿಸು.
Hey my dear Archangel Azrael, ನನ್ನನ್ನು ಗುಣಪಡಿಸಿದ್ದಕ್ಕೆ thank you. ನಿನ್ನ ಬೆಳಕನ್ನು ನನ್ನಲ್ಲಿ ತುಂಬಿದ್ದಕ್ಕೆ thank you. Thank you so much. Thank you Azrael, thank you. ಈ ಥರ ನೀವು ಅವ್ರಿಗೆ 3 ಬಾರಿ thanks ಹೇಳಬೇಕು. ಓಕೆ, ನಿಧಾನವಾಗಿ ನಿಮ್ಮ ಕಣ್ಣುಗಳನ್ನು ಓಪನ್ ಮಾಡಬೇಕು. ಓಕೆ, ಕಣ್ಣು ಮುಚ್ಕೊಂಡೆ ಈ ಪ್ರಾರ್ಥನೆ ನೀವು ಮಾಡಬೇಕು. ಗೊತ್ತಾಯ್ತಲ್ವಾ? ಆರ್ಕೇಂಜಲ್ ಅಜ್ರೇಲ್ ಅವ್ರು ಮಾಡೋ ಕೆಲಸ, ಸಾವಿನ ದೇವತೆ ಅಂತ ಹೆಸರು ಇವ್ರಿಗೆ, ಪ್ರಧಾನ ದೇವದೂತ. ಹಾಗೆ ಇನ್ನೂ 14 ಏಂಜಲ್ಗಳು, ಬೇರೆ ಬೇರೆ ಏಂಜಲ್ಗಳಿದ್ದಾವೆ. ನೀವೇನಾದರೂ ಬೇರೆ ಬೇರೆ ಏಂಜಲ್ಗಳ ಬಗ್ಗೆನೂ ನೀವು ತಿಳ್ಕೊಬೇಕು ಅಂದರೆ ನನ್ನ ಕ್ಲಾಸಲ್ಲಿ ಜಾಯಿನ್ ಆಗಿ, ಏಂಜಲ್ ಕ್ಲಾಸಲ್ಲಿ. ಓಕೆ, ನಿಮಗೆ ತುಂಬ ಹೆಲ್ಪ್ ಆಗುತ್ತೆ, ಎಲ್ಲ ಕೆಲಸಗಳು ಮಾಡಿಕೊಡ್ತಾರೆ. ಇದಕ್ಕೇನು ಜಾಸ್ತಿ ಇದು ಇರಲ್ಲ, ಬರೀ ಗುರುದಕ್ಷಿಣೆ ಅಂತ ಕಡಿಮೆ ದುಡ್ಡಲ್ಲೇ ನೀವು ಅದರಲ್ಲಿ ಜಾಯಿನ್ ಆಗ್ಬೋದು. ಓಕೆ, ಸರಿ, ಈ ಏಂಜಲ್ಗೆ ನೀವು ಪ್ರಾರ್ಥನೆ ಮಾಡಿ. ಇದರಿಂದ ನಿಮ್ಮನ್ನು ಬಿಟ್ಟು ಹೋಗಿರೋ ಆ ಪ್ರೀತಿಯ ಜನ ಸುಖವಾಗಿರ್ತಾರೆ, ಸಂತೋಷವಾಗಿರ್ತಾರೆ. ಆಮೇಲೆ ಅವ್ರ ಯಾತ್ರೆನೂ ಸುಗಮಯವಾಗಿ ಆಗುತ್ತೆ. ಓಕೆ, ಆಮೇಲೆ ನೀವು ಕೂಡ ಆ ದುಃಖದಿಂದ ಹೊರಗಡೆ ಬರ್ತೀರ. ಅವರನ್ನು ಮರೆಯಲ್ಲ ನೀವು, ಅವ್ರನ್ನ ಯಾವಾಗಲೂ ನಿಮ್ಮ ಮನಸ್ಸಲ್ಲೇ ಇರ್ತಾರೆ, ಯಾವಾಗಲೂ ನೀವು ಅವರನ್ನು ಮರೆಯೋಕ್ಕಾಗಲ್ಲ. ಆದರೆ ಅದು ಒಂದು ದುಃಖ ಕಾಡ್ತಾ ಇದೆಯಲ್ಲ, ಒಂದು ಮನಸ್ಸು ಭಾರ ಆಗಿದೆಯಲ್ಲ, ಅದರಿಂದ ನೀವು ಹೊರಗಡೆ ಬರ್ತೀರ. ಅದರಿಂದ ನೀವು ಹೊರಗಡೆ ಬರಬೇಕು. ನೀವು ಹೊರಗಡೆ ಬಂದಾಗಲೇ ನಿಮ್ಮನ್ನು ಬಿಟ್ಟು ಹೋಗಿರೋ ಅವ್ರಿಗೂ ಕೂಡ ಚೆನ್ನಾಗಿ ಅವರ ಮುಂದಿನ ಯಾತ್ರೆ ಸಾಗಿಸೋದಕ್ಕೆ ಹೆಲ್ಪ್ ಆಗುತ್ತೆ ಅಲ್ವಾ? ಅದಕ್ಕೆ ಈ ಏಂಜಲ್ಗೆ ನೀವು ನಾನು ಯಾವ ಥರ ಹೇಳಿದ್ದೀನಿ ಈ ಥರ ನೀವು ಪ್ರಾರ್ಥನೆ ಮಾಡಿ. ಸರಿ, ಆ ಶಿವನ ಆಶೀರ್ವಾದ ನಿಮ್ಮೆಲ್ಲರ ಮೇಲಿರಲಿ, ನಿಮ್ಮೆಲ್ಲರ ದುಃಖವನ್ನು ದೂರ ಮಾಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಪರಮೇಶ್ವರನ ಹತ್ರ ಪ್ರಾರ್ಥನೆ ಮಾಡ್ಕೋತೀನಿ. ನಮಸ್ಕಾರ ಫ್ರೆಂಡ್ಸ್, thank you.